ಯಾರ್ ಸಿಕ್ಸ್ ಪೊಸಿಷನ್ ಹೆಂಗ್ ಬಂದ್ರು ಅಂತ ಎಲ್ಲರಿಗೂ ಗೊತ್ತು. Yeah, because of course, oh yeah,
finale ticket ನಿಮ್ಗೆ ಹೇಗ್ ಸಿಕ್ತು ಅಂತ ಇಲ್ಲಿ ನಿಂತಿರೋ ಎಲ್ಲರಿಗೂ ಗೊತ್ತಿದೆ. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ Sangeetha is a zero.
personality top five ಇರಕ್ ಡಿಸರ್ವ್ ಮಾಡಲ್ಲ ಅಂತ. Yeah, you don't need to tell me ನಿಮ್ದ ಫಿನಾಲೆ Ticket ನಂಗೆ ಸಿಕ್ಕಿದ್ದು ಅಂತ.
Of course.
ಸೂಪರ್ ಸಂಡೇ ಮುಗಿದ ನಂತರ ಮಂಡೆಯಲ್ಲಿ ಭಾರಿ ಪೈಪೋಟಿ, ಕೋಲಾಹಲ, ಮಾತಿನ ಚಕಮಕಿ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗ್ತಾ ಇದೆ. ಇರೋದು ಏಳೇ ಜನ, ಆದರೆ ಸಂಗೀತ ಮತ್ತು Karthik ನಡುವೆ ಅದ್ಯಾಕೋ ಏನೋ ಹೊಂದಾಣಿಕೆನೇ ಸರಿ ಬರ್ತಾ ಇಲ್ಲ. ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಡ್ತಾರೆ, ನೀವು ಬಿಗ್ ಬಾಸಲ್ಲಿ ವಿನ್ನರ್ ಆದರೆ ಉಳಿದ ಆರು ಜನ ಯಾವ ಸ್ಥಾನದಲ್ಲಿ ಇರಬೇಕು ಆ ಆರ್ಡ್ರಲ್ಲಿ ಅವ್ರನ್ನ ನಿಲ್ಲಿಸಿ ಅಂತ. ಸಂಗೀತ ಕಾರ್ತಿಕ್ನ ಆರನೇ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಸಹಜವಾಗಿ Karthik ಆರನೇ ಕಂಟೆಸ್ಟೆಂಟ್ ಆಗಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಗೀತ ಅಂತೂ ಸಿಕ್ ಸಿಕ್ಕಲ್ಲೆಲ್ಲ Karthik ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರ್ತಾರೆ, ಕೌಂಟ್ರು ಮಾಡ್ತಾ ಇರ್ತಾರೆ. Karthik ಸಂಗೀತ ಅವ್ರನ್ನ ಐದನೇ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಅದಾದ ನಂತರ ಆರನೇ ಸ್ಥಾನದಲ್ಲಿ Pratap ಅವ್ರನ್ನ ನಿಲ್ಲಿಸ್ತಾರೆ. ಪ್ರತಿ ಬಾರಿ ಕೂಡ Karthik ಸಂಗೀತ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇಲ್ಲ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಸಂಗೀತ ಅವರನ್ನ ಫಿನಾಲೆ ಟಿಕೆಟ್ ಕೊಟ್ಟಾಗ Karthik ಕೂಡ ಅದಕ್ಕೆ ವೋಟ್ ಕೊಟ್ಟಿದ್ರು. ಆ ಕಾರಣದಿಂದನೇ ಫಿನಾಲೆಗೆ ಸಂಗೀತ ಎಂಟ್ರಿ ಆಗೋದಕ್ಕೆ ಒಂದು ಕಾರಣ ಆಯಿತು. ನಾನು ಫ್ರ್ಯಾಂಕ್ ಆಗಿ ಹೇಳ್ತಾ ಇದ್ದೀನಿ, ಸಂಗೀತ ಸ್ಟ್ರಾಂಗ್ ಕಂಟೆಂಡರ್, ಅದಕ್ಕೆ ಅವರಿಗೆ ಫಿನಾಲೆ ಟಿಕೆಟ್ ಸಿಗಬೇಕು ಅಂತ ಹೇಳ್ತಾರೆ. ತಮ್ಮ ಪ್ರಾಮಾಣಿಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಸಂಗೀತ ಮಾತ್ರ ಪ್ರತಿ ಬಾರಿ ಕಾರ್ತಿಕನ್ನ ಎಲ್ಲಿ ತುಳಿಬಹುದು, ಎಲ್ಲಿ ಅವ್ರನ್ನ ಕೆಳಗೆ ಹಾಕ್ಬೋದು ಆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. Karthik ಕೂಡ ಕಳೆದ ವಾರ ಹೇಳಿದ್ರು, ಸಂಗೀತ ನನ್ನನ್ನು ಮೆಟ್ಲು ಮಾಡಿಕೊಂಡು ಮೇಲಕ್ಕೆ ಬಂದ್ರು ಅಂತ ಹೇಳಿ. ಇದೆಲ್ಲವನ್ನು ಕೂಡ ಬಿಗ್ ಬಾಸ್ ಪ್ರಿಯರು ನೋಡ್ತಾನೆ ಇದ್ದಾರೆ. ಹಾಗೆ ವೋಟಲ್ಲಿ ಕೂಡ ಆ ವ್ಯಕ್ತಿನ ಯಾರನ್ನ ವಿನ್ ಮಾಡಿಸ್ಬೇಕು, ತಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ನ ವಿನ್ನರ್ ಮಾಡೋದಕ್ಕೆ ವೋಟ್ ಮಾಡ್ತಾನೆ ಇದ್ದಾರೆ. ದಿನೇ ದಿನೇ ಬಿಗ್ ಬಾಸ್ ಪೈಪೋಟಿ ಅಂತೂ ಹೆಚ್ಚಾಗ್ತಾ ಇದೆ. ಇಲ್ಲಿ Karthik ಹಾಗೆ ಸಂಗೀತ ನಡುವಿನ ಪೈಪೋಟಿ ಜೋರಾಗಿದೆ. ಟಾಪ್ ಒನ್ ಅಂದರೆ ಫಿನಾಲೆ ಟಿಕೆಟ್ ತಗೊಂಡ ಮೊದಲ ಕಂಟೆಸ್ಟೆಂಟು ಹಾಗೆ ಫಿನಾಲೆ ವಿಗ್ಗೆ ಎಂಟ್ರಿ ಕೊಟ್ಟ ಲಾಸ್ಟ್ ಕಂಟೆಸ್ಟೆಂಟ್ Karthik ಸಂಗೀತ ನಡುವಿನ ಆ ಕಿರಿಕು ಫೈಟು ದಿನ ಎಲ್ಲರೂ ಕೂಡ ಎಪಿಸೋಡ್ನ ಕಾಯೋ ಹಾಗೆ ಮಾಡ್ತಾ ಇದೆ.